ನಮಸ್ಕಾರ, ನಾವು ಇವತ್ತು KGID Login ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲೇದಾಗಿ ನಮ್ಮ ಗೂಗಲ್ ಸರ್ಚ್ ಒಳಗೆ KGID Karnataka ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಇಲ್ಲಿ ನೋಡ್ತಿರ್ಬೋದು KGID Login Karnataka ಅಂತೇಳಿ ಬರುತ್ತೆ ರಿಸಲ್ಟ್. ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಇದು ನಮ್ಗೆ ಕರ್ನಾಟಕ ಸರ್ಕಾರದ ವಿಮಾ ಇಲಾಖೆ ಡ್ಯಾಶ್ಬೋರ್ಡಿಗೆ ಕರ್ಕೊಂಡು ಹೋಗುತ್ತೆ. ಈ ಲಾಗಿನ್ ಡ್ಯಾಶ್ಬೋರ್ಡಿಗೆ ಬಂದಮೇಲೆ ಇಲ್ಲಿ ನೋಡ್ತಿರ್ಬೋದು KGID Login check box ಮೇಲೆ ರೈಟ್ ಮಾರ್ಕ್ ಆಲ್ರೆಡಿ ಟಿಕ್ ಅದು. ಇದು ಹೀಗೆ ಇರಲಿ. ಇಲ್ಲಿ ಕೆಳಗೆ KGID ಸಂಖ್ಯೆ ಇದ್ದಲ್ಲಿ ನಮ್ಮ KGID ಸಂಖ್ಯೆ ಹಾಕಬೇಕು. ಹಾಕಿ ಕೆಳಗಡೆ ಮೊಬೈಲ್ ಸಂಖ್ಯೆ ಇದ್ದಲ್ಲಿ ಕ್ಲಿಕ್ ಮಾಡಿದ್ರೆ ನಮ್ಮ ವಿಮಾ ಪಾಲಿಸಿಗೆ ರಿಜಿಸ್ಟರ್ ಆದಂಥ ಮೊಬೈಲ್ ನಂಬರ್ ಆಟೋಮೆಟಿಕ್ ಬರ್ತೈತಿ ಇಲ್ಲಿ. ಇಷ್ಟಾದ್ಮ್ಯಾಗ ನೆಕ್ಸ್ಟ್ ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಿದ ಮ್ಯಾಗ ನಮ್ಮ ಮೊಬೈಲ್ಗೊಂದು OTP ಬರ್ತದೆ. ಆ OTP ಇಲ್ಲಿ ಹಾಕಬೇಕು. OTP ಹಾಕಿ ಕ್ಯಾಪ್ಚಾ ಮುಂದ್ಗಡೆ ಇಲ್ಲಿ ತೋರಿಸಿದಂಥ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಬೇಕು. ಲಾಗಿನ್ ಮಾಡಿದ್ರೆ ಈಗ ನಮ್ಮ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೂಲ್ಯಾಗ ನಮ್ಮ ಹೆಸರು ಬರ್ತದೆ. ಈ ಕಡೆ ನಮ್ಮ KGID ವಿಮಾ ಪಾಲಿಸಿ ಸಂಬಂಧಪಟ್ಟಂಥ ಡೀಟೇಲ್ಸ್ ಈ ಕಡೆ ಎಲ್ಲ ಇರ್ತೈತಿ. ಧನ್ಯವಾದಗಳು.